ನನ್ನ ಮನೆಗೆ ಬಂದು ನಮ್ಮಮ್ಮನಿಗೆ ಬ್ಲ್ಯಾಕ್ ಮೇಲ್ ಮಾಡ್ತೀಯ? ಅದು ಅಲ್ಲದೆ ನನ್ನ ಫ್ಯಾಮಿಲಿನ ಟಾರ್ಗೆಟ್ ಮಾಡಿ ನನ್ನನ್ನು ಅರೆಸ್ಟ್ ಮಾಡಿ ಕೋರ್ಟ್ ಮೆಟ್ಲು ಹತ್ತಿಸ್ತೀಯ? ನಾನು ನನ್ನ ಹೆಂಡತಿ ಎಲ್ಲಿಗೆ ಹೋದ್ರು ಅಲ್ಲೆಲ್ಲ ಬಂದು ನಮಗೆ ಇರಿಟೇಟ್ ಮಾಡ್ತೀಯ. ಅದನ್ನೇ ಇವತ್ತು ನನಗೆ ಬಂದಿರೋ ಕೋಪಕ್ಕೆ ನಿನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಹಾಕಿ ಕೊಂದಾಕ್ಬಿಡ್ಬೇಕು ಅನ್ಕೊಂಡೆ. ಆದ್ರೆ ನಿನ್ನ ಹೆಂಡತಿ ಮಕ್ಕಳು ಬೀದಿ ಪಾಲಾಗ್ಬಾರ್ದು ಅಂತ ನಾನು ನಿನ್ನನ್ನ ಜೀವಂತವಾಗಿ ಉಳಿಸ್ತಾ ಇದ್ದೀನಿ. ಇವತ್ತು ನಾನು ನಿನ್ನ ಹೊಡೆದಿರೋದನ್ನ ಯಾರು ನೋಡದೆ ಇರ್ಬೋದು, ನಿನಗೂ ಸಾಮ್ರಾಟೆ ಹೊಡೆದಿರೋದು ಅಂತ ತಿಳಿದೇ ಹೋಗ್ಬೋದು. ಆದ್ರೆ ಇದೆಲ್ಲ ಸಾಮಾನ್ಯವಾದ ಮ್ಯಾಟ್ರ್ ಅಲ್ಲ. ನೀನು ಬೆಳಗ್ಗೆ ಎದ್ರೆ ನಿನ್ನನ್ನ ನೋಡೋ ಜನ, ಈ ಡಿಪಾರ್ಟ್ಮೆಂಟ್ ಅವರು, ನಿನ್ನ ಮನೆಯವರು ಅಷ್ಟೇ ಯಾಕೆ, ನಿನ್ನಿಂದ ನೊಂದಿರೋರು ಎಲ್ಲರೂ ನಿನ್ನನ್ನ ನೋಡಿ ಆಡ್ಕೊಂಡು ನಗ್ತಾರೆ. ಅಷ್ಟೇ ಯಾಕೆ, ನಿನಗೆ ಯಾರು ಹೊಡೆದಿದ್ದು ಅಂತ ಗೊತ್ತಾಗೋದಕ್ಕೆ ಚಾನ್ಸೇ ಇಲ್ಲ. ಆದ್ರೂ ಒಂದು ವೇಳೆ ಗೊತ್ತಾದ್ರೂ ನನಗೇನು ಚಿಂತೆ ಇಲ್ಲ. ಯಾಕೆ ಅಂದ್ರೆ ನಿನಗೆ ಹೊಡೆದಿರೋದ್ರಿಂದ ನನಗೆ ದಿಲ್ ಖುಷ್ ಆಗಿದೆ, ಮಜಾ ಬಂದಿದೆ. ಇನ್ನೇನು ಬೇಕು ನನಗೆ? ಮಗನೇ, ನೀನು ಮಾಡಿರೋ ಕೆಲ್ಸಕ್ಕೆ ಇಲ್ಲೇ ಬಿದ್ದು ಸಾಯಿ.
ಅಕ್ಕ,
ಏನ್ ತುಳಸಿ,
ಪದೇ ಪದೇ ಹೀಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ ಅಕ್ಕ. ನಂಗೆ ಯಾಕೋ ಈ ಮನೇಲಿರೋಕ್ಕೆ ಉಸಿರು ಕಟ್ಟಂಗೆ ಆಗ್ತಿದೆ.
ಈಗ ಏನಾಯ್ತು ಅಂತ ಹೀಗೆ ಮಾತಾಡ್ತಿದ್ಯಾ?
ಇನ್ನೇನಕ್ಕ ಆಗ್ಬೇಕು? ಇಷ್ಟು ದಿನ ಆಂಟಿ ರಾಣ ಭಾವನ್ ಜೊತೆ ಕಾಲೇಜಿಗೆ ಕಳಿಸ್ತಿದ್ರು, ಆದ್ರೆ ಈಗ ಅವರೇ ನನ್ನನ್ನು ಡ್ರಾಪ್ ಮಾಡಕ್ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಏನಕ್ಕ ಇದೆಲ್ಲ?
ಓ, ವಿಷಯ ಹೀಗೆಲ್ಲ ಇದೆಯಾ? ನೀನೇನು ತಲೆ ಕೆಡ್ಸ್ಕೋಬೇಡ. ಕಾಲೇಜ್ ತನಕ ಟೈಮ್ ಪಾಸ್ ಮಾಡೋದಕ್ಕೆ ಒಬ್ರು ಸಿಕ್ಕಿದ್ರು ಅನ್ಕೋ ಅಷ್ಟೇ.
ಏನಕ್ಕ ನೀನು? ನನಗೆ ನಿಮ್ಮತ್ತೆ ಆ ಮಹಾತಾಯಿ ನೋಡಿದ್ರೇನೆ ಭಯ ಆಗುತ್ತೆ. ಅಂಥದ್ರಲ್ಲಿ ಅವ್ರ ಪಕ್ಕ ಕುತ್ಕೊಂಡು ಹೋಗ್ಲಾ? ಅವ್ರು ನನ್ಗೇನಾದ್ರೂ ಮಾಡ್ಬಿಟ್ರೆ?
ಪೆದ್ದು ಪೆದ್ದು ಕಣೆ ನೀನು. ನಿಮ್ಮ ಅಕ್ಕ ನಾನ್ ನಿಮ್ ಜೊತೆ ಇರೋವಾಗ ನಿಂಗೆ ಯಾರು ಏನ್ ಮಾಡಕ್ಕಾಗತ್ತೆ ಹೇಳು? ಧೈರ್ಯವಾಗಿ ಹೋಗ್ಬಾ, ಏನೂ ಆಗಲ್ಲ ಕಣೆ.
ಸರಿ ಹೋಗ್ತೀನಿ, ಆದ್ರೆ ಮತ್ತೆ ನಿಮ್ಮ ಮನೆಗೆ ವಾಪಸ್ ಬರಲ್ಲ. ಕಾಲೇಜ್ ಮುಗಿಸ್ಕೊಂಡು ನೇರವಾಗಿ ನಮ್ಮ ಮನೆಗೆ ಹೋಗ್ತೀನಿ.
ಯಾಕೆ ಈ ಅಕ್ಕನ ಸಾವಾಸ ನಿನಗೆ ಸಾಕಾಗೋಯ್ತಾ?
ಸಾಕಾಗಿರೋದು ನಿನ್ ಸಹವಾಸ ಅಲ್ಲ ಅಕ್ಕ, ನಿಮ್ಮ ಅತ್ತೆ ಸಹವಾಸ.
ಅದಕ್ಕೆ ನಾನು ನಮ್ಮನೇಲಿದ್ದೆ ಕಾಲೇಜ್ಗೆ ಹೋಗಿ ಬರ್ತೀನಿ. ಯಾವಾಗ ನಿನ್ನ ನೋಡ್ಬೇಕು ಅನ್ಸುತ್ತೋ ಅವಾಗ ಓಡ್ ಬರ್ತೀನಿ, ಸರಿನಾ?
ತಪ್ಪು. ಯಾರೋ ಮೂರನೇವ್ರಿಗೆ ಹೆದರ್ಕೊಂಡು ಈ ಅಕ್ಕನ ಒಂಟಿ ಮಾಡಿ ಹೋಗೋದು ಯಾವ ನ್ಯಾಯ ಹೇಳು? ಪ್ಲೀಸ್ ಕಣೆ, ನೀನು ಇಲ್ಲೇ ಇರು. ನೀನು ಇಲ್ಲೇ ಇದ್ದರೆ ನಿನ್ನ ವಿಚಾರವಾಗಿ ಇವ್ರು ಮಾಡೋ ಪ್ರತಿ ಪ್ಲ್ಯಾನು ನನಗೆ ಗೊತ್ತಾಗತ್ತೆ. ಅದೇ ನೀನು ಅಲ್ಲಿಗೆ ಹೋದರೆ ಖಂಡಿತವಾಗ್ಲೂ ನನಗೇನೂ ಗೊತ್ತಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿನ್ನ ಕಾಲೇಜ್ ಮುಗಿಸ್ಕೊಂಡು ಡೈರೆಕ್ಟ್ ಇಲ್ಲಿಗೆ ಬಾ.
ಅಕ್ಕ.
ಈ ಅಕ್ಕ ಹೇಳ್ದಾಗ ಕೇಳು ಅಷ್ಟೆ.
ಸರಿ ಬಾಸ್, ನಿಮ್ಮ ಮಾತನ್ನ ಈ ತಂಗಿ ಯಾವತ್ತೂ ಮೀರಿಲ್ಲ. ಈ ಒಂದು ವಿಚಾರಕ್ಕೆ ಮೀರಿ ನಾನು ಯಾಕೆ ನಮ್ಮ ಅಕ್ಕನಿಗೆ ನೋವು ಮಾಡಲಿ? ನಾನು ಇಲ್ಲಿಗೆ ಬರ್ತೀನಿ, ಖುಷಿನಾ?
ಏನ್ರಿ ನೀವು ರಾತ್ರಿ ಒಂಥರ ಇರ್ತೀರಾ, ಬೆಳಗ್ಗೆ ಆದ್ರೆ ಒಂಥರ ಆಡ್ತೀರಾ? ರಾತ್ರಿ ಆದ್ರೆ ನನ್ ಕಾಲ್ ಹಿಡ್ದು ನೀನ್ ಹೇಳ್ದಾಗೆಲ್ಲ ಕೇಳ್ತೀನಿ, ನನ್ನನ್ನ ಹತ್ರ ಸೇರ್ಸ್ಕೊ ಅಂತ ಗೋಗರಿತೀರಾ. ಅದೇ ಬೆಳಗ್ಗೆ ಆದ್ರೆ ಎಲ್ಲ ಉಲ್ಟಾ.
ಲೇ, ನಾನು ಏನ್ ಮಾಡಿದೆ ಅಂತ ಹಿಂಗೆ ಜಗಳ ಆಡ್ತಿದ್ಯಾ? ಬೈಯೋಕ್ಕೂ ಮುಂಚೆ ಯಾಕೆ ಬೈತಿದ್ದೀನಿ ಅಂತ ಕಾರಣ ಆದ್ರೂ ಹೇಳ್ಬಿಟ್ಟು ಬೈಯೇ.
ಕಾರಣ ಬೇರೆ ಹೇಳ್ಬೇಕಾ ನಿಮಗೆ? ಅಲ್ಲ ರೀ, ಹೀಗ್ ಕೇಳ್ತೀನಿ ಅಂತ ಬೇಜಾರ್ ಮಾಡ್ಕೊಂಬೇಡಿ. ಈ ಮನೇಲಿ ಬೇರೆ ಗಂಡಸ್ರೇ ಇಲ್ವಾ? ಎಲ್ಲಾ ಕೆಲ್ಸಕ್ಕೂ ಅತ್ತೆ ಜೊತೆ ನೀವೇ ಹೊರಗಡೆ ಹೋಗ್ಬೇಕಾ?
ಅಲ್ಲ ಕಣೆ, ಈಗ ನಾನು ಹೋದ್ರೆ ತಪ್ಪೇನು? ಅಮ್ಮ ಕರೆದ್ರೆ ಹೋಗ್ಲೇಬೇಕಲ್ವಾ?
ಅಮ್ಮ ಕರೆದ್ರೆ ಹೋಗಿ, ಯಾಕಂದ್ರೆ ಅವರು ಒಬ್ರೇ ಇರ್ತಾರೆ. ಆದ್ರೆ ಈಗ ನಿಮ್ ಜೊತೆ ತುಳಸಿನೂ ಬರ್ತಿದ್ದಾಳೆ. ಅವಳನ್ನ ಡ್ರಾಪ್ ಮಾಡಕ್ಕೆ ನೀವ್ಯಾಕ್ರಿ ಪದೇ ಪದೇ ಹೋಗ್ಬೇಕು? ಈ ಊರಲ್ಲೇನ್ ಬಸ್ ಇಲ್ವಾ, ಆಟೋ ಇಲ್ವಾ? ಅಷ್ಟೆಲ್ಲ ಯಾಕೆ? ಸಾಮ್ರಾಟ್ ಇಲ್ವಾ, ಮಾವ ಇಲ್ವಾ? ಅವರಲ್ಲಿ ಯಾರೋ ಒಬ್ರು ಕರ್ಕೊಂಡೋಗಿ ಡ್ರಾಪ್ ಮಾಡ್ತಾರೆ ಬಿಡಿ. ದಿನ ಏನ್ ನೀವೇ ಹೋಗಿ ಡ್ರಾಪ್ ಮಾಡ್ಬೇಕಾ? ಮಾತಾಡ್ರಿ, ನೀವೇ ಡ್ರಾಪ್ ಮಾಡ್ಬೇಕಾ?
ಅಯ್ಯೋ, ಹಾಗೆಲ್ಲ ಏನಿಲ್ಲ ಚಿನ್ನು, ಅಮ್ಮ ಹೇಳ್ತಾರೆ ನಾನು ಡ್ರಾಪ್ ಮಾಡ್ತೀನಿ ಅಷ್ಟೇ.
ಇನ್ ಮುಂದೆ ನೀವು ಡ್ರಾಪ್ ಮಾಡಕ್ಕೆಲ್ಲ ಹೋಗ್ಬಾರ್ದು. ನೋಡಿ, ನನಗೆ ನಿಮ್ಮ ಅಮ್ಮನ ತಲೆಯಲ್ಲಿ ಏನು ಓಡ್ತಿದೆ ಅಂತ ನನಗೆ ಗೊತ್ತು. ನಿಮ್ಮನ್ನ ಯಾಕೆ ಜೊತೆಲಿ ಕರ್ಕೊಂಡು ಹೋಗ್ತಾರೆ, ತುಳಸಿನ ನಿಮ್ ಜೊತೆ ಯಾಕೆ ಕಳಿಸ್ತಾರೆ ಅಂತ ನನಗೆ ಗೊತ್ತು. ನಾನು ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನೀವು ಹೀಗೆಲ್ಲ ಯಾರ್ಯಾರೋ ಜೊತೆ ಹೋಗೋದು ನನಗಿಷ್ಟ ಇಲ್ಲ. ನಾನ್ ಬರಲ್ಲ ಅಂತ ನಿಮ್ಮಮ್ಮನ್ಗೋಗಿ ಹೇಳಿ.
ಲೇ, ನಾನು ಹೇಗೆ ಅಮ್ಮನ ಹತ್ರ ಹೋಗಿ ಈ ವಿಷಯ ಮಾತಾಡೋಕ್ಕಾಗತ್ತೆ? ಸ್ವಲ್ಪ ಪರಿಸ್ಥಿತಿನ ಅರ್ಥ ಮಾಡ್ಕೋ.
ನನಗೆ ಅರ್ಥ ಆಗಲ್ಲ, ನನಗೆ ಅರ್ಥ ಮಾಡ್ಸಕ್ಕೂ ಬರ್ಬೇಡಿ. ಸದ್ಯಕ್ಕೆ ನೀವು ಬರೀ ನನ್ ಮಾತ್ ಕೇಳಿ ಅಷ್ಟೇ. ನೀವೀಗ ಯಾರ ಜೊತೆನೂ ಹೊರಗಡೆ ಹೋಗ್ತಿಲ್ಲ ಅಷ್ಟೇ.
ಈಗಲೇ ಹೋಗಿ ಅತ್ತೆ ಹತ್ರ ಅದೇನ್ ಹೇಳ್ತಿರೋ ಹೇಳ್ಬಿಟ್ಟು ಕನ್ವಿನ್ಸ್ ಮಾಡಿ, ನಾನ್ ನಿಮ್ ಜೊತೆ ಹೊರಗಡೆ ಬರಕ್ಕಾಗಲ್ಲ ಅಂತ ಒಪ್ಸಿ.
ಟ್ರೈ ಮಾಡ್ತೀನಿ, ಅವ್ರು ಒಪ್ಪಿದ್ರೆ ಸರಿ, ಇಲ್ಲಾಂದ್ರೆ
ಇಲ್ಲ ಅಂದ್ರೆ ಬೇರೆ ಏನಿಲ್ಲ, ರಾತ್ರಿ ನೀವು ನನ್ನ ರೂಮಲ್ಲಿ ಮಲ್ಗಲ್ಲ. ಒಂದ್ ವೇಳೆ ನೀವು ರೂಮಲ್ಲಿ ಮಲಗಿದ್ರು ನಾನ್ ನಿಮ್ ಜೊತೆ ಮಲ್ಗಲ್ಲ.
ಏನು ಕರ್ಮ ಕಣೆ ನಂದು, ಒಳ್ಳೆ ಸ್ಯಾಂಡ್ವಿಚ್ ಥರ ಆಗೋಗ್ಬಿಟ್ಟಿದೆ. ಎಲ್ಲರೂ ಸೇರ್ಕೊಂಡು ನನ್ನನ್ನು ಮಧ್ಯದಲ್ಲಿ ಹಾಕೊಂಡು ರುಬ್ತಾ ಇದ್ದೀರ. ಛೇ ಅಮ್ಮ, ನಾನು ಕೊನೆದಾಗ ಕೇಳ್ತಾ ಇದ್ದೀನಿ, ನಾನು ಬರಲೇಬೇಕಾ ನಿನ್ನ ಜೊತೆ?
ನನ್ನ ಜೊತೆ ಅಷ್ಟೇ ಅಲ್ಲ ಕಣೋ, ನನ್ನ ಹಾಗೂ ತುಳಸಿ ಜೊತೆ.
ಅಯ್ಯೋ ದೇವ್ರೆ. ಅಮ್ಮ, ಒಂದು ಕೆಲಸ ಮಾಡೋಣ, ತುಳಸಿ ಅವಳ ಪಾಡಿಗಳು ಆಟೋದಲ್ಲಿ ಹೋಗ್ಲಿ, ಆಮೇಲೆ ನಾನು ನೀನು ಹೋದ್ರೆ ಹೇಗೆ?
ಹೋಗ್ಬೋದು, ಆದರೆ ತುಳಸಿ ನಮ್ಮ ಜೊತೆ ಬರೋದು ತುಂಬ ಮುಖ್ಯ. ಇರು, ಈಗಾಗಲೇ ಲೇಟ್ ಆಗಿದೆ, ತುಳಸಿನ ಕರೆದ್ಬಿಡ್ತೀನಿ. ತುಳಸಿ, ನನ್ನ ಮುದ್ದಿನ ಚಿಕ್ಕ ಸೊಸೆ, ಬೇಗ ಬಾಮ್ಮ. ಏನಮ್ಮ ತುಳಸಿ, ಎಷ್ಟು ಲೇಟ್ ಮಾಡಿಬಿಟ್ಟೆ? ನೀನು ಇನ್ನೂ ಬರ್ದೇ ಇರೋದು ನೋಡಿ, ತುಳಸಿ ಇನ್ನೂ ಬಂದಿಲ್ವಾ, ತುಳಸಿ ಇನ್ನೂ ಬಂದಿಲ್ವಾ ಅಂತ ನಮ್ಮ ರಾಣ ಕೇಳ್ತಾನೆ ಇದ್ದ.
ಈಗ ಬಂದಿದ್ದಾಳಲ್ಲಮ್ಮ, ಕರ್ಕೊಂಡು ಹೋಗಿ. ತುಳಸಿ, ನಾನು ಹೇಳಿದ್ದೆಲ್ಲ ನಿಂಗೆ ನೆನಪಿದೆ ಅಲ್ವಾ? ನೀನು ಆರಾಮಾಗಿ ಹೋಗ್ಬಾ. ಅಮ್ಮ ಏನು ಕೆಟ್ಟೋರಲ್ಲ, ಅವರು ನಮ್ಮವ್ರೆ, ನೀನು ಅವ್ರನ್ನ ನಂಬೋದು.
ಯಾಕಮ್ಮ ನನ್ನ ಜೊತೆ ಬರೋದಕ್ಕೆ ಭಯನಾ ನಿನ್ಗೆ?
ಅದು ಭಯ ಅಲ್ಲಮ್ಮ, ನಿಮ್ಮ ಮೇಲಿರೋ ಗೌರವ.
ಸರಿಯಾಗಿ ಹೇಳ್ದೆ ಮಗ್ನೆ. ನನ್ನ ಪ್ರೀತಿಯ ಚಿಕ್ಕ ಸೊಸೆಗೆ ನಾನು ಅಂದ್ರೆ ಎಷ್ಟು ಗೌರವ, ಅದೆಷ್ಟೊಂದು ಪ್ರೀತಿ. ಇಂಥವಳು ನನ್ನ ಸೊಸೆ ಆಗೋದಕ್ಕೆ ನಾನ್ ಪುಣ್ಯ ಮಾಡಿದ್ದೆ. ಅಂದಹಾಗೆ ಸಾಮ್ರಾಟ್, ನನ್ಗೆ ಹೇಳ್ದೆ ಇಷ್ಟೊತ್ತು ಎಲ್ಲೋ ಹೋಗಿದ್ದೆ?
ಅದು ಅಮ್ಮ, ನನ್ಗೆ ಗೊತ್ತಿರೋರೊಬ್ರಿಗೆ ನಾ ಸ್ವಲ್ಪ ಬಾಕಿ ಕೊಡೋದನ್ನ ಉಳಿಸ್ಕೊಂಡ್ಬಿಟ್ಟಿದ್ದೆ ಅಮ್ಮ. ಪಾಪ ಅವನು ಅವಾಗ ಅವಾಗ ಬಂದು ಬಂದು ಕೇಳಿ ಹೋಗೋನು, ಅದಕ್ಕೆ.
ಬಾಕಿ ಚುಕ್ತಾ ಮಾಡ್ಬಿಟ್ಟು ಬಂದ್ಯಾ?
ಹಾ ಅಮ್ಮ.
ಮಗ ಅಂದ್ರೆ ನನ್ ಮಗ ಕಣೋ. ಅಂದಹಾಗೆ ಸಾಮ್ರಾಟ್, ನಿನಗೆ ಫ್ರೀ ಇದೆಯಾ?
ಹಾ ಅಮ್ಮ, ಫ್ರೀ ಇದ್ದೀನಿ. ಯಾಕೆ?
ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಕಣೋ, ಹಾಗೆ ಕಾಲೇಜ್ಗೆ ತುಳಸಿನ ಡ್ರಾಪ್ ಮಾಡಬೇಕಾಗಿತ್ತು, ಅದಕ್ಕೆ ನೀನು ಬರ್ತೀಯನೋ ಅಂತ ಕೇಳಿದೆ.
ಅಣ್ಣ ಹೊರಟಾಗಿದೆ, ನೀವು ಅವನ್ನೇ ಕರ್ಕೊಂಡು ಹೋಗ್ಬೋದಲ್ಲಮ್ಮ?
ಅಯ್ಯೋ, ಅವಾಗ್ಲಿಂದ ಬಾ ಬಾ ಅಂತ ನಾನು ಕರೆದಾಗಿಂದ ಕೆಲಸ ಇದೆ ಕೆಲಸ ಇದೆ ಅಂತ ಬಡ್ಕೋತಾ ಇದ್ದಾನೆ.
ಅದಕ್ಕೆ ನಿನ್ನನ್ನು ಕರೆದೆ. ಬರ್ತೀಯ ತಾನೇ?
ಸರಿ ಬನ್ನಿಮ್ಮ, ಹೋಗೋಣ.
ನನ್ನ ಬಂಗಾರದ ಮಗ ಕಡೋ ನೀನು. ಬಾಮ್ಮ ಮುದ್ದಿನ ಸೊಸೆ, ಹೋಗೋಣ. ಹಾಂ ರಾಣ,
ಅಮ್ಮ
ನಿನ್ನ ನನ್ನ ಜೊತೆ ಕರ್ಕೊಂಡು ಹೋಗ್ತಿಲ್ಲ ಅಂತ ಹೆಂಡತಿ ಜೊತೆ ಕೊಳಿಬೇಡ. ಆ ಮಲ್ಲಿ ಬಡ್ಡಿ ದುಡ್ಡು ಕೊಟ್ಟಿಲ್ಲ, ಶ್ರೀಧರು, ಕುಮಾರ, ಪ್ರಸನ್ನ ಇವ್ರು ಯಾರು ಅಸಲು ಕೊಟ್ಟಿಲ್ಲ. ಅವ್ರನ್ನೆಲ್ಲ ಬೆದರಿಸ್ಬಿಟ್ಟು ದುಡ್ಡು ವಸೂಲಿ ಮಾಡ್ಕೊಂಡ್ ಬಾ, ಇಲ್ಲಾಂದ್ರೆ ನಿನ್ನ ಕತೆ ಅಷ್ಟೇ.
ಸರಿ ಅಮ್ಮ.
ಅಕ್ಕ.
ಹೇಳು Urmila.
ಏನಕ್ಕ, ನಿಂದು ಬಾವಂದು ಜಗಳ ಜೋರಾಗೆ ನಡೀತಾ ಇತ್ತು.
ಅದು ನಿನ್ಗೂ ಕೇಳಿಸ್ತಾ?
ಹೊರಗಡೆ ಕೇಳಿಸೋ ಲೆವೆಲಿಗೆ ಜಗಳ ಮಾಡ್ತಾ ಇದ್ರೆ ಕೇಳಿಸ್ದೇ ಇರುತ್ತಾ? ಅದ್ ಸರಿ, ಯಾವ ವಿಷಯಕ್ಕೆ ಜಗಳ ಆಡ್ತಿದ್ರಿ?
ನಿನಗೆ ಗೊತ್ತಿಲ್ಲದೆ ಇರೋದಾ ಊರ್ಮಿಳಾ? ಅತ್ತೆ ತುಳಸಿನ ಡ್ರಾಪ್ ಮಾಡ್ತೀವಿ ಅಂತ ಕರೆದ್ರಲ್ಲ.
ಹಾ ಕರೆದ್ರು, ಏನಿವಾಗ?
ಏನೂ ಇಲ್ಲ, ನೀವು ಹೋಗೋದು ಬೇಡ, ಅತ್ತೆಗೇನಾದ್ರು ಹೇಳಿ ನೀವು ತಪ್ಪಿಸ್ಕೊಳ್ಳಿ ಅಂತ ಹೇಳ್ತಿದ್ದ.
ಅಕ್ಕ, ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡಿ. ಅಂದಹಾಗೆ ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡ್ಬೇಕಿತ್ತು.
ಏನು Urmila?
ಮನೇಲೀಗ ಯಾರೂ ಇಲ್ಲ ಅಕ್ಕ, ಎಲ್ಲರೂ ಅವ್ರವ್ರ ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಅದಕ್ಕೆ ನಾನಿವತ್ತು ನಿಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ.
ಹೊರಗಡೆ ಅಂದ್ರೆ ಎಲ್ಲಿಗೆ?
ಹಾಸ್ಪಿಟ್ಲ್ಗಕ್ಕ. ನೋಡಿ ಅಕ್ಕ, ನನಗೆ ಗೊತ್ತಿರೋರೊಬ್ರು ಗೈನಕಾಲಜಿಸ್ಟ್ ಇದ್ದಾರೆ. ಅವ್ರ ಹತ್ರ ಹೋಗಿ ನೀವಿನ್ನೂ ಯಾಕೆ ಪ್ರೆಗ್ನೆಂಟ್ ಆಗಲಿಲ್ಲ ಅಂತ ಟೆಸ್ಟ್ ಮಾಡ್ಸೋಣ. ಏನಾದರೂ ಸಮಸ್ಯೆ ಇದ್ದರೆ ಅವರೇ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ, ಎಲ್ಲ ಸರಿ ಹೋಗುತ್ತಕ್ಕ.
ಊರ್ಮಿಳಾ, ನಾನೀಗಾಗಲೇ ಒಂದ್ಸತಿ ಟೆಸ್ಟ್ ಮಾಡಿಸಿದ್ದೀನಿ, ನನಗೇನು ತೊಂದರೆ ಇಲ್ಲ ಅಂತ ಹೇಳಿದಾರೆ.
ಅಕ್ಕ, ಇವತ್ತಿನ ದಿವಸ ನಾವು ಸೆಕೆಂಡ್ ಸಜೆಷನ್ ತಗೊಳ್ಳೋದು ಒಳ್ಳೇದಕ್ಕ. ನನ್ನ ಮಾತು ಕೇಳಿ ಅಕ್ಕ. ಅಕಸ್ಮಾತ್ ನಿಮ್ಮಲ್ಲೇ ಸಮಸ್ಯೆ ಇದ್ದಿದ್ದಾದ್ರೆ ಆ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಏನಾದರೂ ಒಂದು ಪರಿಹಾರ ಸಿಕ್ಕೇ ಸಿಗುತ್ತೆ. ನಾವು ಹೋಗಿ ಬರೋಣ ಬನ್ನಿ ಅಕ್ಕ.
ಸರಿಮಾ, ನೀನಿಷ್ಟು ಹೇಳ್ತಿದ್ಯಾ ಅಂದಮೇಲೆ ನಿನಗೋಸ್ಕರನಾದ್ರೂ ನಾನು ಬರ್ತೇನೆ, ಹೋಗೋಣ.
Thanks ಅಕ್ಕ, ಬೇಗ ರೆಡಿ ಆಗ್ಬಿಟ್ಟು ಬನ್ನಿ. ಅಕ್ಕ, ಯಾಕೆ ಲೇಟ್ ಮಾಡಿದ್ರಿ? ನಾನು ಆಲ್ರೆಡಿ ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಲ್ಲ, ಲೇಟಾಗಿ ಹೋಗುತ್ತೆ.
ಅಯ್ಯೋ, ಏನಮ್ಮ ಮಾಡೋದು, ನಿಮ್ಮ ಬಾವ ಬೇರೆ ಇಷ್ಟೊತ್ತು ಮನೇಲೇ ಇದ್ರು, ಈಗಿನ ಹೊರಟ್ರು, ಅದಕ್ಕೆ ನಾನು ಲೇಟ್ ಆಯಿತು.
ಸರಿ ಆಯ್ತು, ಬನ್ನಿ ಹೋಗೋಣ.
ನಂದು ಡಾರ್ಲಿಂಗ್, ಇದೇನಿದು? ಅಕ್ಕ ತಂಗಿ ಇಬ್ರು ಒಳ್ಳೆ ಬೊಂಬೆ ತರ ರೆಡಿ ಆಗ್ಬಿಟ್ಟು ಎಲ್ಲಿಗೋ ಸವಾರಿ ಹೊರಟಾಗಿದೆ. ಎಲ್ಲಿಗೆ ಪಯಣ? ಅದು ಅಪ್ಪ ಅಮ್ಮ ಇಬ್ರು ಮನೇಲಿ ಇಲ್ದಿರೋ ಟೈಮಲ್ಲಿ.
ಅದು
ಅದು ಬಾವಾ, ಮನೇಲಿ ದಿನಸಿ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಅದನ್ ತರೋಣ ಅಂತ ಇಬ್ರು ಮಾರ್ಕೆಟ್ಗೆ ಹೊರಟಿದ್ವಿ.
ಅಯ್ಯೋ, ಅದನ್ನೆಲ್ಲ ತರೋದಕ್ಕೆ ನಾನು ಇದೀನಿ ಅಲ್ವನಮ್ಮ, ಅದನ್ನು ನೀವೇ ತಂದ್ಬಿಟ್ರೆ ನನಗೇನು ಕೆಲಸ ಇರುತ್ತೆ ಹೇಳಿ? ಹೇಗೋ ಹೊರಗಡೆ ಹೋಗ್ತಿದ್ದೀನಲ್ವಾ, ನಿಮಗೆ ಯಾಕೆ ತೊಂದರೆ, ನಾನೇ ತರ್ತೀನಿ ಬಿಡಿ.
ಅಯ್ಯೋ ನೋಡಿ ಬಾವಾ, ಗಂಡ್ಮಕ್ಳು ತರೋದೇ ಬೇರೆ, ಹೆಣ್ಮಕ್ಳು ತರೋದೇ ಬೇರೆ. ನಿಮಗ್ ಸರಿಯಾಗಿ ತರಕಾರಿ ತರಕ್ಕೆ ಬರಲ್ಲ. 1 kg tomato ತಗೊಂಬನ್ನಿ ಅಂತಂದ್ರೆ ಅದ್ರಲ್ಲಿ 3/4 kg ಕೊಳ್ತೆ ಹೋಗಿರುತ್ತೆ. ಇನ್ ಬದ್ನೆಕಾಯಿ ತಂದ್ರೆ ಅರ್ಧ kg ಹುಳ ಬಿದ್ದಿರುತ್ತೆ. ಇನ್ ಹಣ್ಣು ತಗೊಂಬನ್ನಿ ಅಂತ ಹೇಳಿದ್ರೆ ಅದನ್ ಬಾಯಲ್ಲಿ ಹೇಳೋದೇ ಬೇಡ, ತಿನ್ನೋ ಮನ್ಸೇ ಹೊರಟೋಗ್ಬಿಡುತ್ತೆ.
ಅಯ್ಯೋ ಹೋಗ್ಲಿ ಬಿಡಮ್ಮ, ಅದಕ್ಕೆ ಯಾಕೆ ಈ ರೇಂಜಿಗೆ ನಾನು ಮರ್ಯಾದೆ ತೆಗಿತಿದ್ಯಾ? ಈಗೇನು ನೀವೇ ಹೋಗಿ ತರ್ತೀರಾ?
ಹೌದು ಬಾವಾ, ನಾವೇ ಹೋಗ್ತಾ ಇರ್ತೀವಿ.
ಸರಿ ಸರಿ, ಬೇಗ ಬಂದ್ಬಿಡಿ.
ಹಾ ಬಾವಾ ಸರಿ.
ನಂದು ಡಾರ್ಲಿಂಗ್ ಬರಲಾ? ನನಗೊಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ಅದನ್ನು ಬೇಗ ಮುಗಿಸ್ಕೊಂಡು ಸಂಜೆ ಸ್ವಲ್ಪ ಲೇಟಾಗಿ ಮನೆಗೆ ಬರ್ತೀನಿ.
ಲೇಟಾಗಿ ಬರೋದೇನು, ನೀವು ಬರೋದೇ ಬೇಡ.
ಏನೋ ಅಂದಂಗಿತ್ತು.
ಏನಿಲ್ಲ, ಏನೂ ಅಂದಿಲ್ಲ.
ಸರಿ ಸರಿ, ನಾನು ಬರ್ತೀನಿ. ಬಾಯ್ ನಂದು ಡಾರ್ಲಿಂಗ್.
ಅಕ್ಕ, ಈಗ ನಿಮ್ ಸಮಸ್ಯೆ ದೂರ ಆಯ್ತಲ್ಲ, ಬನ್ನಿ ಈಗ ನೆಮ್ಮದಿಯಾಗಿ ಹೋಗ್ಬಿಟ್ ಬರೋಣ.
Urmila, ನಾವು ಯಾರಿಗೂ ಹೇಳ್ದೆ ಹೊರಡ್ತಿದ್ದೀವಿ, ತಪ್ಪೇನಾಗಲ್ಲ ಅಲ್ವಾ?
ಅಕ್ಕ, ಏನು ತಪ್ಪ ಆಗಲ್ಲ ಅಕ್ಕ, ಎಲ್ರು ಮನೆಗ್ ಬರೋ ಮುಂಚೆನೆ ನಾವು ಬಂದ್ಬಿಡ್ತೀವಲ್ಲ. ನಾವ್ ಹೊರಗಡೆ ಹೋಗಿದ್ವಿ ಅಂತಾನೆ ಯಾರಿಗೂ ಗೊತ್ತಾಗಲ್ಲ.
ನಿನಗಿನ್ನೂ ಇವ್ರ ವಿಷಯ ಗೊತ್ತಿಲ್ಲ. ನಾವು ರೆಡಿಯಾಗಿ ಹೊರಗೋಗೋ ವಿಚಾರ ಅವ್ರಿಗೆ ಗೊತ್ತಾಗಿದೆ ಅಲ್ವಾ? ಇವರು ಅತ್ತೆಗೆ ಫೋನ್ ಮಾಡಿ ನಿಮ್ಮಿಬ್ರು ಸೊಸೆಂದ್ರು ತರಕಾರಿ ತರಕ್ಕೆ ಹೊರಟಿದ್ರು ಅಂತ ಹೇಳ್ಬಿಡ್ತಾರೆ ಅಂತ ಭಯ.
ಹಾಗೂ ಒಂದ್ ವೇಳೆ ಹೇಳಿದ್ರೆ ಹೇಳ್ಕೊಳ್ಳಿ ಬಿಡಿ, ತುಂಬಾ ತಲೆ ಕೆಡಿಸ್ಕೋಬೇಡಿ. ಒಂದ್ ವೇಳೆ ನಾವು ಎಲ್ಲದಕ್ಕೂ ಯೋಚನೆ ಮಾಡಿನೇ ಮುಂದೆ ಹೆಜ್ಜೆ ಇಡ್ತೀವಿ ಅಂತಂದ್ರೆ ನಾವು ನಿಂತಿರೋ ಜಾಗ ಬಿಟ್ಟು ಸಹ ಕದ್ಲೋದಕ್ಕಾಗಲ್ಲ. ಬನ್ನಿ ನೀವು, ಬನ್ನಿ ಅಕ್ಕ.
ಆಂಟಿ, ನಾ ಹೋಗಿ ಬರ್ತೀನಿ.
ಇದೇನಮ್ಮ ತುಳಸಿ ಆಂಟಿ ಆಂಟಿ ಅನ್ಕೊಂಡು ಪ್ರೀತಿಯಿಂದ ಬಾಯ್ ತುಂಬಾ ಅತ್ತೆ ಅಂತ ಕರಿಬಾರ್ದಾ?
ಮಾ, ನೀವೀಗ ತಾನೇ ಹೇಳಿದಿರಲ್ವಾ ತುಳಸಿ ನಿಮ್ಮ ನಿನ್ ಮುಂದೆ ಅತ್ತೆ ಅಂತಾನೆ ಕರೀತಾಳ್ ಬಿಡಿ, ಅಲ್ವಾಮ್ಮ ತುಳಸಿ?
ಹಾ ಬಾವ.
ನನ್ನ ಬಂಗಾರ ನೀನು. ಒಂದ್ ನಿಮಿಷ ಇರೋ, ತಗೊಂಬ ಇದಿಟ್ಕೊ.
ಅತ್ತೆ, ನನ್ಗೆ ಯಾಕಿದೆಲ್ಲ, ನಂಗೆ ಬೇಡ.
ಇದೇನಮ್ಮ ಹೀಗೆ ಹೇಳ್ತೆ ತುಳಸಿ? ಈಗಿನ ಕಾಲದಲ್ಲಿ ನಿನ್ನ ವಯಸ್ಸಿನ ಹುಡುಗಿಯರಿಗೆ ಎಷ್ಟೊಂದು ಖರ್ಚಿರುತ್ತೆ, ಏನ್ ಕತೆ? ದುಡ್ಡು ಕೊಟ್ರೆ ಬೇಡ ಅಂತೀಯಲ್ಲ, ಇಷ್ಟಕ್ಕೂ ನಾನೇ ನಿನ್ಗೆ ಹೊರಗ್ನೋಳ? ತಗೋ.
ಪ್ಲೀಸ್ ಅತ್ತೆ, ನನ್ನ ಬಲವಂತ ಮಾಡಬೇಡಿ. ಅಷ್ಟಕ್ಕೂ ನನಗೇನು ಖರ್ಚಿರಲ್ಲ. ಹಾಗೂ ಒಂದು ವೇಳೆ ನಂಗೆ ದುಡ್ಡು ಬೇಕು ಅಂದರೆ ನಾನು ಅಕ್ಕನ ಹತ್ರ ಕೇಳಿ ಇಸ್ಕೊತೀನಿ.
ಇದೇ ನಾನು ಬೇಡ ಅನ್ನೋದು. ಅಲ್ಲಮ್ಮ, ನಿಮ್ಮ ಅಕ್ಕ ಏನ್ ಕೆಲ್ಸಕ್ಕೆ ಹೋಗ್ತಿದ್ದಾಳ? ಅವಳಿಗೇನ್ ಸಂಬಳ ಬರ್ತಿದ್ಯಾ? ಆ, ಅವಳಿಗೇನಾದ್ರೂ ದುಡ್ಡು ಕಾಸು ಬೇಕಾದ್ರೆ ನನ್ ಮಗ ಸಾಮ್ರಾಟ್ ಹತ್ರ ತಾನೇ ಕೇಳ್ತಾಳೆ. ಸಾಮ್ರಾಟ್ ನಿಮ್ಮ ಅಕ್ಕನಿಗೆ ದುಡ್ಡು ಕೊಡ್ಬೇಕು ಅಂದ್ರೆ ಅವನಿಗೆ ನಾನ್ ತಾನೇ ಕೊಡ್ಬೇಕು. ಒಟ್ನಲ್ಲಿ ನಿನ್ನ ಕೈ ಸೇರೋ ದುಡ್ಡು ಈ ರಾಜದುರ್ಗದ ರಾಜೇಶ್ವರಿದೆ. ಅದಕ್ಕೆ ಯಾರ ಹತ್ರನೂ ಯಾಕೆ ಕೇಳ್ತೀಯ? ನಾನಿಲ್ವ ನಿಮ್ಮತ್ತೆ? ಅದಕ್ಕೆ ನಾನೇ ಕೊಡ್ತಾ ಇದ್ದೀನಿ, ತಗೋ ಇದನ್ನ. ಬೇಡ ಅಂದ್ರೆ ನನ್ನಾಣೆ, ನಿನಗಿನ್ನೂ ಎಷ್ಟು ಬೇಕೋ ಅಷ್ಟು ಕೇಳು, ಆದ್ರೆ ಬೇಡ ಅನ್ನೋ ಮಾತು ಮಾತ್ರ ನಿನ್ ಬಾಯಿಂದ ಬರಬಾರ್ದು. ದುಡ್ಡು ಕೇಳೋದಕ್ಕೆ ಯಾವ ಸಂಕೋಚನೂ ಬೇಡ.
ಸರಿ ಅತ್ತೆ.
ಸರಿ, ನೀ ಹೊರಡಮ್ಮ, ಸಂಜೆ ನೀನು ಕರ್ಕೊಂಬರಕ್ಕೆ ರಾಣನ್ ಕಳಿಸ್ತೀನಿ.
ಅಮ್ಮ, ಏನೋ ಕೆಲಸ ಅಂತ ಹೇಳಿದ್ರಲ್ಲ, ಈಗ ನಾವೆಲ್ಲ ಹೋಗ್ಬೇಕು?
ಸರಸ್ವತಿ ಹಾಸ್ಪಿಟಲ್ಗೆ ಹೋಗು.
ಸರಸ್ವತಿ ಹಾಸ್ಪಿಟ್ಲಿಗ? ಅಲ್ಲೇನ್ ಕೆಲಸ ಅಮ್ಮ?
ಏನಿಲ್ಲಪ್ಪ, ಸ್ವಲ್ಪ ರೆಗ್ಯುಲರ್ ಚೆಕಪ್ ಇದೆ ಕಣಪ್ಪ, ಅದಕ್ಕೆ.
ಹೌದಾ, ಸರಿ ಬನ್ನಿ ಹೊರಡೋಣ.
ಅಂದಾಗೆ ಸಾಮ್ರಾಟ್, ನಿಂಗೆ ನಮ್ಮ ತುಳಸಿ ನೋಡಿದ್ರೆ ಏನನ್ಸುತ್ತೆ?
ಯಾಕಮ್ಮ?
ಸುಮ್ಮನೆ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ನಮ್ಮ ತುಳಸಿ ಬಗ್ಗೆ ಏನನ್ಸುತ್ತೆ?
ತುಂಬಾ ಒಳ್ಳೆ ಹುಡುಗಿ, ಬುದ್ಧಿವಂತೆ ಅನ್ಸುತ್ತೆ.
ನನಗೂ ಹಾಗೆ ಅನ್ಸುತ್ತೆ. ಹಾ, ನಡಿ ಹೋಗೋಣ.
ಯಾಕೆ ಇಷ್ಟೊಂದು ಹೆದರ್ಕೊಂಡಿದ್ದೀರಾ? ಅಲ್ಲ, ನೀವು ಹೆದರ್ಕೊಳ್ಳೋದಕ್ಕೆ ನಾ ಹೋಗ್ತಿರೋದು ಕ್ರೈಮ್ ಮಾಡೋದಕ್ಕಲ್ಲ, ಹಾಸ್ಪಿಟಲ್ಗೆ.
ಅದೆಲ್ಲ ನಿಜ Urmila, ಆದ್ರೆ ಇಲ್ಲಿವರೆಗೂ ನಾನು ಅತ್ತೆಗೆ ಹೇಳ್ದೆ ಕೇಳ್ದೆ ಯಾವ ಕೆಲ್ಸನೂ ಮಾಡಿದ್ದಿಲ್ಲ. ಅವ್ರ ಪರ್ಮಿಷನ್ ಇಲ್ಲದೆ ನನ್ನ ಮನೆ ಹೊಸ್ಲು ಸಹ ದಾಟಿದ್ದಿಲ್ಲ. ಆದ್ರೆ ಹೀಗಿರುವಾಗ
ಅದಕ್ಕೆ ಭಯ ಪಡ್ತಾ ಇದ್ದೀರಾ?
ತುಂಬಾ.
ಅಕ್ಕ, ನೀವೇನು ಭಯ ಪಡ್ಬೇಡಿ. ನಾ ಹೊರಗಡೆ ಹೋಗಿರೋ ವಿಷಯ ಅತ್ತೆ ಗೊತ್ತೇ ಆಗಲ್ಲ.
ಗೊತ್ತಾಗದೆ ಇದ್ರೆ ಒಳ್ಳೇದು. ಆದ್ರೆ ಒಂದ್ ವೇಳೆ ಅವ್ರಿಗೆ ಆ ವಿಷಯ ಗೊತ್ತಾಗ್ಬಿಟ್ರೆ ಅವ್ರು ನನ್ನ ಖಂಡಿತ ಕೊಂದಾಕ್ಬಿಡ್ತಾರೆ.
ಚಿಚಿ, ಬಿಡ್ತು ಅನ್ನಿ ಅಕ್ಕ. ಅವ್ರ ಕತ್ರಸ್ ಹಾಕೋದಕ್ಕೆ ನೀವೇನ್ ಕೋಳಿನ ಕುರಿನಾ? ಅವ್ರಿಗೆ ಧೈರ್ಯ ಅನ್ನೋದೇ ಇದ್ರೆ ಅವ್ರು ನಿಮ್ಮನ್ ಮುಟ್ಲಿ ಸಾಕು. ಅಕ್ಕ, ನಾವ್ ತಪ್ಪೇ ಮಾಡ್ದಿರೋವಾಗ ಯಾವ್ದೇ ಕಾರಣಕ್ಕೂ ಯಾರಿಗೂ ಹೆದರ್ಕೋಬೇಕಾಗಿಲ್ಲ. ಅಕ್ಕ, ನಾನ್ ನಿಮ್ ಜೊತೆ ಇರೋವರೆಗೂ ನಿಮ್ಗೆ ಯಾರು ಏನು ಮಾಡಕ್ಕಾಗಲ್ಲ.
ಅಂದಾಗೆ ನಾವ್ ಯಾವ ಆಸ್ಪತ್ರೆಗೆ ಹೋಗ್ತಿದೀವಿ?
ಸರಸ್ವತಿ ಹಾಸ್ಪಿಟಲ್.